ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತಾಯಿಯ ಚುಬುಕದ ಅಂದರೆ ಗಲ್ಲದ ವರ್ಣನೆ ಮಾಡಿರ್ತಕ್ಕಂತಹ 67ನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ ಶ್ಲೋಕವನ್ನು ಒಮ್ಮೆ ಕೇಳೋಣ.
ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವಾತ್ಸಲತೆಯ ಗಿರೀಶೇನೋದಸ್ತಂ ಮುಹುರಧರಪಾನ ಕುಲತಯ ಕರಗ್ರಾಹ್ಯಂ ಶಂಭೋರ್ಮುಖಮುಕುರವೃಂತಂ ಗಿರಿಸುತೆ ಕಥಂ ಕಾರಂ ಭ್ರೂಮ ತವ ಚುಬಕಮೌಪಮ್ಯರಹಿತಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಗಿರಿಸುತೆ, ತುಹಿನ ಗಿರಿಣ ವತ್ಸಲತೆಯ ಕರಾಗ್ರೇಣ ಸ್ಪೃಷ್ಟಂ ಗಿರೀಶೇನ ಮುಹುಹು ಅಧರ ಪಾನಾಕುಲತೆಯ ಉದಸ್ತಂ ಶಂಭೋಃ ಕರಗ್ರಾಹ್ಯಂ ಮುಖ ಮುಖುರವೃಂತಂ ಔಪಮ್ಯರಹಿತಂ ತವ ಚುಬುಕಂ ಕಥಂ ಕಾರಂ ಭ್ರೂಮಃ. ಹೇ ಗಿರಿಸುತೆ ಅಂದರೆ ಹಿಮವತ್ ಪರ್ವತನ ಮಗಳೇ, ತುಹಿನ ಗಿರಿಣ ವತ್ಸಲತೆಯ ಕರಾಗ್ರೇಣ ಸ್ಪೃಷ್ಟಂ ಅಂದರೆ ತಂದೆಯಾಗಿದ್ದಂತಹ ಹಿಮವತ್ ಪರ್ವತನು ತನ್ನ ಪುತ್ರಿ ಅನ್ನೋ ಸ್ನೇಹದಿಂದ ಕೊನೆ ಬೆರಳುಗಳಿಂದ ಹಿಡಿಯಲ್ಪಟ್ಟಂತಹದ್ದು. ಅಂದರೆ ತಾಯಿಯ ಗಲ್ಲವನ್ನು ಹಿಡಿದು, ಸಾಮಾನ್ಯವಾಗಿ ನೀವು ಗಮನಿಸಿರ್ಬೇಕು, ನಾವು ಮಕ್ಕಳು ಏನಾದರೂ ಇದು ಮಾಡ್ತಾ ಇರ್ಬೇಕಾದ್ರೆ ಮಕ್ಕಳನ್ನ ಮುದ್ದಾಡಬೇಕಾದ್ರೆ ಏನ್ ಮಾಡ್ತೀವಿ, ಅವುಗಳ ತುದಿ ಗಲ್ಲನ ಹಿಡಿದ್ಬಿಟ್ಟು ಹಿಂಗ ಅಲ್ಲಾಡಿಸ್ಬಿಟ್ಟು ಅದನ್ನು ಮುದ್ದು ಮಾಡೋದಕ್ಕೋಸ್ಕರ ಮಾಡ್ತೀವಿ. ಹಾಗೆ ಮಾಡೋದನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತವೆ. ಅವುಗಳ ಮುಖ ಅದ್ಭುತವಾಗಿರುತ್ತೆ. ಆ ಮುಖವನ್ನು ನೋಡೋದಕ್ಕೋಸ್ಕರನೇ ಗಲ್ಲನ ಹಿಡಿದು ಸ್ವಲ್ಪ ಎತ್ತಿ ಹೀಗೆ ಆಡಿಸ್ತೀವಿ. ಆ ರೀತಿ ಹಿಮಗಿರಿ ರಾಜ, ಅಂದರೆ ಪಾರ್ವತಿಯ ತಂದೆಯಾದಂತಹ ಹಿಮವತ್ ಪರ್ವತ ಹಿಮವಾನ್ ಅವನೇನ್ ಮಾಡ್ತಾನೆ, ಪುತ್ರಿ ವಾತ್ಸಲ್ಯದಿಂದ, ನನ್ನ ಪುತ್ರಿ ಅನ್ನೋ ಪ್ರೇಮದಿಂದ ಆ ಹಿಡಿದಂತಹ ನಿನ್ನ ಗಲ್ಲ, ಮತ್ತೆ ಗಿರೀಶೇನ ಮುಹುಹು ಅಧರಪಾನ ಕುಲತೆಯ ಉದಸ್ತಂ, ಸದಾಶಿವನಿಂದ ಮರಳಿ ಮರಳಿ ಅಧರಪಾನ ಮಾಡುವ ತತ್ತರದಿಂದ ಎತ್ತಲ್ಪಟ್ಟಂತಹದ್ದು. ಇಲ್ಲಿ ಅಧರ ಅಂದ್ರೆ ತುಟಿ, ಆಕೆಯ ತುಟಿಗೆ ತುಟಿಯಿಟ್ಟು ಆಕೆಯನ್ನು ಚುಂಬಿಸಿ ಆಕೆಯ ಅಧರಪಾನವನ್ನು ಮಾಡೋದಕ್ಕೋಸ್ಕರ ಶಿವ ಆಕೆಯ ಆ ಗಲ್ಲವನ್ನು ಹಿಡಿದು, ಚುಬುಕವನ್ನು ಹಿಡಿದು ಸ್ವಲ್ಪ ಹೀಗೆ ಅವಳ ಕತ್ತನ್ನ ಮೇಲಕ್ಕೆ ಎತ್ಕೋತಾನಂತೆ. ಸಾಮಾನ್ಯವಾಗಿ ನಮ್ಮ ಇದರಲ್ಲಿ ನೋಡಿರ್ತೀರ, ಗಂಡಸರು ಸಾಮಾನ್ಯ ಸ್ವಲ್ಪ ಎತ್ತರ ಜಾಸ್ತಿ ಇರುತ್ತೆ, ಹೆಂಗಸರು ಎತ್ತರ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಿದ್ದಾಗ ಆ ಚುಂಬನದ ಸಮಯದಲ್ಲಿ ಹೆಣ್ಣಿನ ಮುಖವನ್ನು ಸ್ವಲ್ಪ ಮೇಲಕ್ಕೆತ್ತಿರಬೇಕು. ಗಂಡು ತನ್ನ ಕತ್ತನ್ನು ಬಗ್ಗಿಸಿ ಆಕೆಯ ತುಟಿಗೆ ತುಟಿಯನ್ನು ಸೇರಿಸಿ ಅಲ್ಲಿ ಅಧರ ಚುಂಬನವನ್ನು ಕೊಡಬೇಕು. ಅಧರ ಅಂದ್ರೆ ತುಟಿಗೆ ಚುಂಬನವನ್ನು ಕೊಟ್ಟು ಆ ಅಧರಪಾನಾಸಕ್ತನಾಗಿರ್ತಾನೆ. ಹೀಗೆ ಅಧರಪಾನಾಸಕ್ತನಾದಾಗ ಶಿವ ಅದೇ ಗಲ್ಲವನ್ನು ಹಿಡಿದು ಸ್ವಲ್ಪ ಹೀಗೆ ಮೇಲಕ್ಕೆ ಎತ್ತುತ್ತಾನಲ್ಲ, ಆ ಚುಬುಕ ಅದನ್ನು ನಾನು ಹೇಗೆ ವರ್ಣನೆ ಮಾಡಲಿ ಅಂತ ಶಂಕರಾಚಾರ್ಯರು ಕೇಳ್ತಾರೆ. ಶಿವನ ಕೈಯಲ್ಲಿ, ಯಾಕೆಂತಂದ್ರೆ ಪಾನವ ಮಾಡುವ ಕಾರಣದಿಂದ ಸ್ವಲ್ಪ ಎತ್ತಲ್ಪಟ್ಟಂಥದ್ದು. ಶಂಭೋ ಕರಗ್ರಾಹ್ಯಂ ಮುಖ ಮುಕುರ ವೃಂತಂ, ಶಿವನ ಕೈಯಲ್ಲಿ ಹಿಡಿಯತಕ್ಕಂತಹ ಮುಖವೆಂಬ ಕನ್ನಡಿಯ ಹಿಡಿಯಾಗಿರ್ತಕ್ಕಂತಹದ್ದು. ಕೇವಲ ಅದರ ಚುಂಬನಕ್ಕೋಸ್ಕರ ಮಾತ್ರ ಶಿವ ಪಾರ್ವತಿಯ ಕತ್ತನ್ನ ಎತ್ತುತ್ತಾನೆ, ಸ್ವಲ್ಪ ಗಲ್ಲ ಹಿಡಿದ್ಬಿಟ್ಟು ಮೇಲಕ್ಕೆ ಎತ್ಕೋತಾನೆ ಅಂತ ಅಲ್ಲ. ಆಕೆಯ ಮುಖ ಅದ್ಭುತವಾಗಿ ಕನ್ನಡಿ ತರ ಇರುತ್ತೆ. ಆ ಕನ್ನಡಿ ತರ ಅದನ್ನು ನೋಡೋದಕ್ಕೋಸ್ಕರ ಕನ್ನಡಿಗೊಂದು ಹಿಡಿ ಇರುತ್ತಲ್ಲ, ಹಾಗೆ ಆ ನಿನ್ನ ಗಲ್ಲ ಇದೆ, ಆ ಗಲ್ಲವನ್ನು ಸ್ವಲ್ಪ ಹೀಗೆ ಮುಟ್ಟಿ ಶಿವ ಮೇಲಕ್ಕೆ ಎತ್ಕೋತಾನೆ ಅಂತ. ಸಾಮಾನ್ಯ ಮನೆಯಲ್ಲಿ ಹೆಣ್ಮಕ್ಳು, ವಿಶೇಷವಾಗಿ ಪತ್ನಿ ವಿಷಯದಲ್ಲಿ ಹೇಳಬೇಕಾದ್ರೆ, ಹೆಂಡತಿ ವಿಷಯದಲ್ಲಿ ಹೇಳಬೇಕಾದ್ರೆ ಆಕೆ ಮುಖ ಕನ್ನಡಿ ತರ ಅಂತ ಹೇಳಿದ್ದ. ಕನ್ನಡಿ ತರ ಯಾಕೆ ಅಂತಂದ್ರೆ ಮನೆಯಲ್ಲಿ ಏನ್ ನಡೀತಾ ಇದೆಯೋ, ಈಗ ಕನ್ನಡಿನಲ್ಲಿ ಏನಾಗುತ್ತೆ, ನಾವು ಎದುರಿಗೆ ನಿಂತರೆ ನಮ್ಮ ಬಿಂಬ ಪ್ರತಿಫಲಿಸತ್ತೆ ಅಷ್ಟೇನೆ, ನಮ್ಮ ಬಿಂಬ. ಈಗ ಹೌದು, ಎಷ್ಟೋ ಜನ ಕವಿಗಳು ಹೇಳ್ತಾರೆ ನಿನ್ನ ಕಣ್ಣಲ್ಲಿ ನನ್ನ ಪ್ರತಿಬಿಂಬನ ನೋಡ್ತಾ ಇದ್ರೆ ಅಂತ. ಹೌದು, ನೀವು ಕಣ್ಣಲ್ಲಿ ಯಾರದೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರು ಸಹ ನಿಮ್ಮ ಪ್ರತಿಬಿಂಬ ಅಲ್ಲಿ ಕಾಣುತ್ತೆ, ಅದು ಕನ್ನಡಿ ತರ ಇರುತ್ತೆ. ಆದ್ರೆ ನಿನ್ನ ಇಡೀ ಮುಖವೇ ಪ್ರತಿಬಿಂಬ, ಇಡೀ ಮುಖವೇ ಕನ್ನಡಿ ತರ ಇರುತ್ತೆ ಅಂತಂದ್ರೆ, ಸಾಮಾನ್ಯ ಗಂಡಸರು ಆಫೀಸು ಹೊರಗಡೆಯಿಂದ ನಾವು ಮನೆಗೆ ಬರ್ತಾ ಇದ್ದಂಗೆನೆ ಹೆಂಡತಿ ಮುಖ ನೋಡಿದ್ರೆ ಸಾಕು, ಮನೆ ಪರಿಸ್ಥಿತಿ ಹೇಗಿದೆ ಅನ್ನೋದು ಸ್ಪಷ್ಟವಾಗಿ ಕನ್ನಡಿ ತರ ಆ ಮುಖದಲ್ಲಿ ಕಾಣ್ತಾ ಇರುತ್ತೆ. ಮನೆಯಲ್ಲಿ ಎಲ್ಲಾವುದೂ ಆರಾಮಾಗಿದೆಯಾ, ತೊಂದರೆ ಇಲ್ವಾ, ಏನಾದ್ರೂ ಸಮಸ್ಯೆ ಆಗಿದೆಯಾ ಮನೆಯಲ್ಲಿ ಅನ್ನೋದು ಸ್ವಲ್ಪ ಮಟ್ಟಿಗಾದ್ರೂ ಯಾರೇ ಬೇಕಾದ್ರೂ ಸ್ವಲ್ಪ ಆ ಬಗ್ಗೆ ಸೆನ್ಸಿಟಿವಿಟಿ ಇರ್ತಕ್ಕಂಥವ್ರು ಗೆಸ್ ಮಾಡ್ಬೋದು ಏನಾಗಿದೆ. ಮೊದಲಿಗೆ ಅಫ್ಕೋರ್ಸ್ ಮನೆ ಹೊರಗಡೆಯಿಂದ ಬಂದಿರ್ತೀರ, ನಿಮ್ ಜೊತೆ ನಗನಗ್ತಾನೆ ಮಾತಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ನಗು ಅಂತಕ್ಕಂಥದ್ದು ಇದೆಯಲ್ಲ, ಅದೊಂದು ರೀತಿ ಮುಸುಕು ಹಾಕದಂತೆ. ಇಲ್ಲದೆ ಹೋದ್ರೆ ಆ ನಗು ಅನ್ನೋ ಮುಸುಕನ್ನ ನೀವು ಮುಖದ ಮೇಲೆ ಹಾಕೊಳ್ಳೋದಿಲ್ಲ ಅಂತಂದ್ರೆ ನಿಮ್ಮ ಒಳಗಡೆ ಏನಾಗ್ತಾ ಇದೆ, ಮನೆಯಲ್ಲಿ ಏನ್ ಸಮಸ್ಯೆ ಇದೆ, ಒಳಗಡೆ ಏನ್ ಸಮಸ್ಯೆ ಇದೆ, ಇದೆಲ್ಲ ಮುಖದಲ್ಲಿ ಕಾಣೋದಕ್ಕೆ ಹಿಡಿಯುತ್ತೆ. Face is the index of mind ಅಂತ ನಾವು ಮನಃಶಾಸ್ತ್ರದಲ್ಲಿ ಹೇಳ್ತೀವಿ. ಹಾಗೆ ಮುಖದಲ್ಲಿ ಒಳಗಡೆ ಏನಾಗ್ತಾ ಇದೆಯೋ ಅದು ಮುಖದಲ್ಲಿ ಕಾಣಿಸ್ತಾ ಇರುತ್ತೆ, ಮುಖ ಒಳಗಡೆ ಅದನ್ನ ಪ್ರತಿಬಿಂಬಿಸ್ತಾ ಇರುತ್ತೆ. ಆ ಪ್ರತಿಬಿಂಬಿಸ್ತಾ ಇರ್ತಕ್ಕಂಥ ಮುಖವನ್ನ ನೋಡೋದಕ್ಕೋಸ್ಕರ ಶಿವ ಪಾರ್ವತಿ ಗಲ್ಲವನ್ನ ಹಿಡಿದು ಸ್ವಲ್ಪ ಹೀಗೆ ಮೇಲಕ್ಕೆ ಎತ್ಕೋತಾನಂತೆ ನೋಡೋದಕ್ಕೋಸ್ಕರ. ನಗ್ತಾ ಇರ್ತಾಳೆ, ಆದ್ರೆ ಎಷ್ಟೊತ್ತು ತನಕ ನಗುನ ಇಟ್ಕೊಂಡು ಮರೆ ಮಾಚೋದಕ್ಕೆ ಸಾಧ್ಯ? ಏನಾದ್ರೂ ಸಮಸ್ಯೆಗಳಿದ್ರೆ ಏನಾಗಿದೆ ಅಂತ ಹೇಳಿ ಆ ಮುಖ ನೋಡ್ತಾ ಇದ್ದ ಹಾಗೇನೆ ಗೊತ್ತಾಗುತ್ತೆ. ಆ ರೀತಿ ಶಿವನ ಕೈಯಲ್ಲಿ ಶಂಭೋ ಕರಗ್ರಾಹ್ಯಂ ಮುಖ ಮುಖರ ವೃಂತಂ, ಶಿವನ ಕೈಯಲ್ಲಿ ಹಿಡಿಯತಕ್ಕ ಮುಖವೆಂಬ ಕನ್ನಡಿಯ ಹಿಡಿಯಾಗಿರ್ತಕ್ಕಂತಹದ್ದು ನಿನ್ನ ಗಲ್ಲ. ಔಪಮ್ಯರಹಿತಂ ತವ ಚುಬುಕಂ ಕಥಂ ಕಾರಂ ಭ್ರೂಮಃ, ಸರಿಹೋಲಿಸುವುದಕ್ಕೆ ಸಮಾನ ವಸ್ತುವೇ ಇಲ್ಲ. ಆ ಚುಬುಕನ ಯಾವುದಕ್ಕೆ, ಗಲ್ಲವನ್ನು ಯಾವುದಕ್ಕೆ ಹೋಲಿಸಿ ಬಣ್ಣಿಸೋದು? ಯಾಕೆಂತಂದ್ರೆ ಗಲ್ಲ ಒಂದು ಹಿಡಿ ತರ ಇರ್ಬೋದು, ಆದ್ರೆ ಆ ಹಿಡಿ ಎಷ್ಟು ಕೆಲಸ ಮಾಡ್ತಾ ಇದೆ. ಹಿಮವಂತನಿಗೆ ಆ ಗಲ್ಲವನ್ನು ಹಿಡದೆ ಅವನು ಪಾರ್ವತಿಯನ್ನು ಮುದ್ದಿಸ್ತಾನೆ. ಶಿವ ಅದೇ ಗಲ್ಲವನ್ನು ಹಿಡಿದು ಆಕೆ ಕತ್ತನ್ನು ಸ್ವಲ್ಪ ಮೇಲೆತ್ತಿ ಕನ್ನಡಿ ತರ ಇರ್ತಕ್ಕಂಥ ಆಕೆ ಮುಖವನ್ನ ನೋಡ್ತಾನೆ. ಸಾಧ್ಯವಾದರೆ ತುಟಿ ಮೇಲೆ ಚುಂಬನವನ್ನಿತ್ತು ಆಕೆಯ ಅಧರಪಾನವನ್ನೂ ಕೂಡ ಮಾಡ್ತಾನೆ.
ಇಂತಹ ಅದ್ಭುತವಾದ ಕೆಲಸಕ್ಕೆ ಬರತಕ್ಕಂತಹ ಆ ಚುಬಕಕ್ಕೆ ನಾನು ಯಾವುದನ್ನ ಉಪಮೇಯ ಕೊಡ್ಲಿ, ಉಪಮೇಯ ಕೊಡೋದಕ್ಕೆ ಯಾವುದೂ ಇಲ್ಲ ಅಂತ ಹೇಳಿ ಶಂಕರಾಚಾರ್ಯರಲ್ಲಿ ಹೇಳ್ತಾ ಇದ್ದಾರೆ. ಸರ್ವೇಶ್ವರಿಯ ಚುಬುಕವು ಹಿಮವತ್ ಪರ್ವತನ ಕೈಯಿಂದ ಮುಟ್ಟಲ್ಪಟ್ಟ ಸೌಭಾಗ್ಯಾತಿಶಯದಿಂದಲೂ ಮಹಾದೇವರ ಕೈಯಲ್ಲಿ ಹಿಡಿಯಲ್ಪಟ್ಟ ಕನ್ನಡಿಯ ಹಿಡಿ ಎಂಬುದರಿಂದಲೂ, ಆದ್ದರಿಂದ ಅದೇ ಅನನ್ವಯ, ಅದಕ್ಕೆ ಬೇರೆ ಯಾವುದು ಹೋಲಿಸೋದಕ್ಕೆ ಇಲ್ವೇ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಅನನ್ವಯ ಅಲಂಕಾರ ಅಂತ ಹೇಳಿ ಹೇಳ್ತಾರೆ. ಈಗ ತಂತ್ರಶಾಸ್ತ್ರದಲ್ಲಿ ಹಾಗೂ ಸಾಧಕರು ಇದಕ್ಕೆ ಫಲವಾಗಿ ರಾಜವಶ್ಯತೆ ಮತ್ತು ಜನಾದರಣೆ ಅಂತ ಹೇಳ್ತಾರೆ. ಹಿಂದೆನೂ ಕೂಡ ಕೆಲವು ಶ್ಲೋಕಗಳ ವಿಷಯದಲ್ಲಿ ಹೇಳಿದೆ. ಇಲ್ಲಿ ರಾಜವಶ್ಯತೆ ಅಂತಂದ್ರೆ ನಿಮಗಿಂತ ಹಿರಿಯವರು, ಈಗ ರಾಜ ಮಹಾರಾಜರ ಕಾಲ ಅಲ್ಲ, ಈಗ ನಿಮಗಿಂತ ಕಚೇರಿನಲ್ಲಿ ನಿಮ್ಮ ಬಾಸ್ ಇರಬಹುದು, ಅಥವಾ ಯಾವುದೋ ಒಂದು ಸಂಸ್ಥೆಯಲ್ಲಿ ನಿಮ್ಮ ಮೇಲಧಿಕಾರಿಗಳಿರಬಹುದು, ಬೇರೆ ಬೇರೆ ಕಡೆಗಳಲ್ಲಿ ನಿಮ್ಮ ಮೇಲೆ ಯಾರು ಕೆಲಸ ಅಧಿಕಾರಿಗಳು ನಡೆಸ್ತಾ ಇರ್ತಾರೋ ಅಥವಾ ನೀವು ಯಾರಿಗೋಸ್ಕರ ಆ ಸೇವೆಯನ್ನು ಸಲ್ಲಿಸ್ತಾ ಇರ್ತೀರೋ ಅವರನ್ನೇ ಇಲ್ಲಿ ರಾಜ ಅಂತ ಪರಿಗಣಿಸ್ಬೋದು. ಅವರನ್ನೇನು ವಶಪಡಿಸ್ಕೊಂಡು ನೀವು ಹೇಳಿದಾಗ ಅವರನ್ನು ಕುಣಿಸ್ಬೇಕು ಅನ್ನಂತ ಅಲ್ಲ. ಆದರೆ ಇಲ್ಲಿ ಅವರೊಂದಿಗೆ ನಿಮ್ಮ ಸಂಬಂಧ ಮಧುರವಾಗಿದ್ದರೆ ಜೀವನದಲ್ಲಿ ಆನಂದವಾಗಿರೋಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣದಿಂದಾಗಿ ರಾಜವಶ್ಯತೆ ಅಂತಂದಾಗ ನೀವು ಹೇಗೆ ಆ ಸಂಬಂಧವನ್ನು ಮಧುರವಾಗಿಟ್ಕೊಳ್ಳೋದಕ್ಕೆ ಸಾಧ್ಯ? ಮಧುರ ಈಗ ನಿಮ್ಮ ಮುಖವನ್ನ ನೋಡಿದಾಗ ಅವರಿಗೆ ಆನಂದವಾಗೋ ಹಾಗಿದ್ರೆ, ಯಾಕಂದ್ರೆ face is the index of mind. ಸಮಯ ಸಂದರ್ಭ ಯಾವಾಗಲೂ ನಗ್ತಾ ಇರೋದು ಕಷ್ಟ ಆಗತ್ತೆ, ನಿಜ ಒಪ್ಕೋತೀನಿ. ಆದ್ರೆ ಆ ಮೇಲಧಿಕಾರಿಯಾಗ್ಲಿ ಯಾರೇ ವ್ಯಕ್ತಿಯಾಗ್ಲಿ ಎದುರಿಗೆ ಬರ್ತಿದ್ದ ಹಾಗೇನೆ ನೀವು ಗಂಟು ಮುಖ ಹಾಕೊಂಡಿರೋದೇ ಆದ್ರೆ ಏನಾಗತ್ತೆ? 4 ಸರಿ ನೋಡ್ತಾರೆ, 5 ಸರಿ ನೋಡ್ತಾರೆ, ಅಯ್ಯೋ ಈ ವ್ಯಕ್ತಿ ಯಾವ ನೋಡಿದ್ರು ಗಂಟು ಮುಖ ಹಾಕೊಂಡಿರ್ತಾನೆ, ಹೇಗೆ ಇಂಟ್ರಾಕ್ಟ್ ಮಾಡೋದು? ಅವರೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಬರ್ತಾರೆ. ಆ ಡಿಸ್ಟೆನ್ಸ್ ನಿಧಾನ ದೂರ ಆಗ್ತಾ ಆಗ್ತಾ ಮಧ್ಯದಲ್ಲಿ ಒಂದು ಗೋಡೆ ಬೆಳೆದು ಬಿಡುತ್ತೆ. ಯಾಕೆಂತಂದ್ರೆ ಆ ಗಂಟು ಮುಖ ನೋಡೋದಕ್ಕಿಂತ ಮಧ್ಯದಲ್ಲಿ ಗೋಡೆ ಇರೋದೇ ಉತ್ತಮ ಅನ್ನೋ ಸ್ಥಿತಿ ಆಗ್ಬಿಡುತ್ತೆ. ಹಾಗಿಲ್ಲದಲೇ ಎದುರಿಗೆ ಕಂಡಾಗ ಒಂದು ಸಣ್ಣ ನಸುನಗೆ, ಮೆಲುನಗೆ, ಆ ನಸುನಗೆಯಿಂದ ಏನಾಗುತ್ತೆ, ಅವರ ಮನಸ್ಸಿಗೊಂದು ತೃಪ್ತಿ ಸಿಗುತ್ತೆ. ಹಾ, ಒಂದು ಸ್ವಲ್ಪ ಹೊತ್ತು ಕಳೆದ್ಮೇಲೆ ಹೋಗ್ತೀರಾ, ಅಲ್ಲಿ ಕೂತ್ಕೋತೀರಾ, ಕೂತ್ಕೊಂಡು ನಂತರ ಬೇರೆ ಬೇರೆ ವಿಷಯಗಳನ್ನು ಮಾತಾಡ್ತಾ ನಿಮ್ಮ ಮುಖ ಎಲ್ಲಾವಾಗ್ಲೂ ನಗ್ತಾನೇ ಇರೋದಕ್ಕೆ ಸಾಧ್ಯವಿಲ್ಲ. ಒಂದು ಕ್ಷಣದಲ್ಲಿ ನಿಮ್ಮ ಒಳಗಡೆ ಏನಾಗ್ತಾ ಇದೆ ಅನ್ನೋದನ್ನು ಹೊರಗಡೆ ತೋರಿಸ್ಬಿಡುತ್ತೆ. ಅವಾಗ ಅವರೇ ಕೇಳ್ತಾರೆ, ಎಲ್ಲ ಆರಾಮಾಗಿದೆಯಾ, ಏನಾದರೂ ತೊಂದರೆ ಆಗಿದೆಯಾ ಅಂತ. ಹಾ, ಈ ಥರದ್ದೊಂದು ಸಣ್ಣ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರನ ಹುಡುಕ್ತಾ ಇದ್ದೀನಿ ಮಾಡೋದಕ್ಕೋಸ್ಕರ, ಅದಕ್ಕೆ ನಿಮ್ಮ ಸಹಕಾರನೂ ಬೇಕು. ಈ ರೀತಿ ಒಂದು ಒಳ್ಳೆಯ ಮಧುರತೆಯಿಂದ ಮಾತಾಡಿದ್ದೇ ಆದರೆ ಆಗ ಸಹಜವಾಗಿಯೇ ನಮ್ಮ ಮೇಲ್ನವ್ರು ಯಾರಿರ್ತಾರೆ ಅವ್ರ ಜೊತೆ ನಾವು ಒಂದು ಉತ್ತಮ ಸಂಬಂಧನ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ಹಿಮವತ್ ಪರ್ವತ ತನ್ನ ಪುತ್ರಿಯನ್ನು ನನ್ನ ಹೊಟ್ಟೆನ ಹುಟ್ಟಿದವಳು ಅನ್ನೋ ಕಾರಣಕ್ಕೋಸ್ಕರ ಪಾರ್ವತಿಯನ್ನು ಅವನು ಪ್ರೇಮಿಸ್ತಾ ಇದ್ದ ಅಂತ ಅಲ್ಲ. ಯಾಕೆಂತಂದ್ರೆ ಆ ಪಾರ್ವತಿಯ ಮುಖವೇ ಅದೆಷ್ಟು ಸುಂದರವಾಗಿತ್ತು ಅಂತಂದ್ರೆ ಹಿಮವತ್ ಪರ್ವತ ಅವನ ಎದುರಲ್ಲಿ ಹೇಳ್ತಾನೆ, ನೀನು ನನ್ನ ಮಗಳಾಗಿ ಜನಿಸಿದ್ದು ನನ್ನ ಪರಮ ಸೌಭಾಗ್ಯ ಅಂತ. ಮಕ್ಕಳ ವಿಷಯದಲ್ಲಿ ನಮ್ಮ ಜೀವನ, ನಮ್ಮ ಭಾವನೆ ಯಾವಾಗಲೂ ಹಾಗೆ ಇರಬೇಕು. ಅಂತಹ ಅದ್ಭುತವಾದ ಮಕ್ಕಳ ಆವಾಗ ಯಾವಾಗ ನಾವು ನಮ್ಮ ಮಕ್ಕಳು ನಮಗೆ ಮಕ್ಕಳಾಗಿ ಹುಟ್ಟಿದ್ದೇ ನಮ್ಮ ಪರಮ ಭಾಗ್ಯ ಅನ್ನೋ ಭಾವದಲ್ಲಿರ್ತೀವಿ, ಸಹಜವಾಗಿ ಮಕ್ಕಳು ಕೂಡ ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವರು ಹಾಗೇನೆ ತಮ್ಮ ಗುಣ ಸ್ವಭಾವಗಳನ್ನು ಬದಲಾಯಿಸ್ಕೋತಾರೆ. ಯಾವಾಗ ಮುಟ್ಟಿದ್ದು ಹಿಡಿದಿದ್ದಕ್ಕೆ ಪ್ರತಿಯೊಂದಕ್ಕೂ ಇದು ತಪ್ಪು, ಅದು ತಪ್ಪು, ಇದು ತಪ್ಪು ಅಂತ ನಾವು ಹೇಳ್ತಾ ಹೋಗ್ತೀವಿ, ಅವಾಗ ಅವರು ಸಹ ಅಯ್ಯೋ ಏನು ಮಾಡಿದ್ರು ಸಹ ನನ್ನಲ್ಲಿ ಹುಳುಕೆ ನೋಡ್ತಾರೆ ಅನ್ನೋ ಒಂದು ಭಾವದಲ್ಲಿ ನಿಮಗೆ ವಿರುದ್ಧವಾಗೇ ಇರೋದು, ಸುಳ್ಳು ಹೇಳೋದು ಇವೆಲ್ಲ ಶುರುವಾಗುತ್ತೆ. ಇಲ್ಲಿ ಹಿಮವಂತ ತನ್ನ ಮಗಳು ಅನ್ನೋ ಪ್ರೇಮಕ್ಕಷ್ಟೇ ಅಲ್ಲ, ಆಕೆಯ ಸುಂದರವಾದ ಮುಖನೂ ನೋಡ್ಬಿಟ್ಟು ಪ್ರೇಮಿಸ್ತಾ ಇರ್ತಾನೆ. ಶಿವ ನಿರಂತರವಾಗಿ ಆತ ಕಾಮಾರಿ, ಕಾಮನನ್ನೇ ಗೆದ್ದವನು. ಅವನಿಗೆ ಯಾವ ಆಸೆ, ಇಚ್ಛೆ, ಆಕಾಂಕ್ಷೆಗಳು ಯಾವುದೂ ಇಲ್ಲ. ಅವಧೂತ ಅವನು, ಕಾಡಲ್ಲಿ ಸ್ಮಶಾನದಲ್ಲಿ ಅಲಿತಾ ಇದ್ದವನು. ಆದರೆ ಪಾರ್ವತಿ ವಿಷಯದಲ್ಲಿ ಮಾತ್ರ ಯಾವ ಪ್ರೇಮಿನೂ ಕೂಡ ಅಷ್ಟರ ಮಟ್ಟಿಗೆ ಪತ್ನಿಯನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಯಾವಾಗಲೂ ಅವಳನ್ನ ಪ್ರೇಮದಿಂದ ಯಾಕೆ ನೋಡ್ತಾನೆ ಅಂತಂದ್ರೆ, ತಾಯಿಯ ಮುಖ ಕಮಲದ ನಸುನಗೆ ಅಷ್ಟು ಅದ್ಭುತವಾಗಿದೆ. ಆದ್ರಿಂದ ಬಿಟ್ಟು ಅಲ್ಲೇ ಮನ್ಮಥ ನೆಲೆಸ್ಬಿಟ್ಟು ಯಾವ ಕಾಮನನ್ನ ಶಿವ ಗೆದ್ನೋ ಅದೇ ಕಾಮ ತಾಯಿಯ ಮುಖದಲ್ಲೇ ನೆಲೆಸ್ಬಿಟ್ಟು ಶಿವನನ್ನ ಸೋಲಿಸ್ಬಿಟ್ಟ ಅಂತ ಹೇಳಿ ಬಹಳಷ್ಟು ಬೇರೆ ಬೇರೆ ಶ್ಲೋಕಗಳಲ್ಲಿ ಶಂಕರಾಚಾರ್ಯರು ಹೇಳ್ಕೊಂಡು ಬಂದಿದ್ದಾರೆ. ಆ ರೀತಿಯಾಗಿ ನಿಮ್ಮ ಮುಖ ಅಷ್ಟು ಅದ್ಭುತವಾಗಿರ್ಬೇಕು ಅಂತೇನಿಲ್ಲ, ಅಲ್ಲಿ ನಗು ಇದ್ದು ಸ್ನೇಹ ಪರವಾಗಿದ್ರೆ ಅವಾಗ ಸಹಜವಾಗಿ ನಿಮ್ಮ ಮೇಲಧಿಕಾರಿಗಳು ನಿಮಗೆ ವಶರಾಗ್ತಾರೆ. ಅಷ್ಟೇ ಅಲ್ಲ, ನಾಲ್ಕಾರು ಜನರ ಜೊತೆ ನೀವು ಕೆಲಸ ಮಾಡ್ತಾ ಇದ್ರೆ ಜನ ಆದರಣೆ. ನಿಮ್ಮ ಜೊತೆಗೆ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವ್ರ ಜೊತೆಗೂ ಅಯ್ಯೋ ಅವ್ರ ಹತ್ರ ಹೋಗ್ತಿದ್ದಂಗೆ ಅವ್ರ ಗಂಟು ಮುಖ ನೋಡೋಕ್ಕೆ ಬೇಜಾರಾಗುತ್ತೆ ಅನ್ನೋ ಹಾಗಿರ್ದೇನೆ ಒಂದು ಮುಖದಲ್ಲಿ ನಗು ಇದ್ರೆ ಆ ಮುಖ ನೋಡ್ತಾ ಇದ್ದಂಗೆನೆ ನೋಡ್ತಾ ಇರಬೇಕು ಅಂತ ಅನ್ಸೋ ಹಾಗಿದ್ರೆ ಆಗ ಸಹಜವಾಗಿ ಜನಾದರಣೆ ಹೆಚ್ಚುತ್ತೆ. ಆದ್ರಿಂದ ಇಲ್ಲಿ ಹೇಗೆ ತಾಯಿಯ ಗಲ್ಲವನ್ನು ಹಿಡಿದು ಶಿವ ಎತ್ತಿ ನೋಡ್ತಾನೆ, ಅದೇ ರೀತಿ ಗಲ್ಲವನ್ನು ಹಿಡಿದು ಆ ಮುಖನ ತನ್ನ ಕಡೆ ತಿರ್ಸ್ಕೊಂಡು ಹಿಮವಂತ ನೋಡ್ತಾನೆ. ಹಾಗೆ ಜನ ಆಗ್ಲಿ, ನಿಮ್ಮ ಮೇಲಧಿಕಾರಿ ಆಗ್ಲಿ ನಿಮ್ಮ ಕಡೆಗೆ ನೋಡೋ ಹಾಗಿರ್ಬೇಕು. ಹಾಗೆ ನೀವು ನಿಮ್ಮ ಮುಖವನ್ನು, ಅದಕ್ಕೋಸ್ಕರ ಏನು ಮೇಕಪ್ ಮಾಡ್ಕೊಳ್ಳಿ ಅಂತ ಹೇಳೋದಿಲ್ಲ, ಮುಖದಲ್ಲಿ ಒಂದು ಸಣ್ಣ ನಗೆ, ಅದಕ್ಕೋಸ್ಕರ ಮನಸ್ಸನ್ನ ಶುದ್ಧವಾಗಿಟ್ಕೊಳ್ಳೋದು. ಸಮಸ್ಯೆ ಎಲ್ರಿಗೂ ಇರುತ್ತೆ, ಸಮಸ್ಯೆ ಯಾರಿಗೆ ತಾನೇ ಇರೋದಿಲ್ಲ. ಆದರೆ ಮತ್ತೊಬ್ಬರ ಹತ್ರ ನಾವು ಹಂಚ್ಕೊಳ್ಬೇಕಾದ್ರೆ ಮೊದಲಿಗೆ ಸಮಸ್ಯೆಯನ್ನು ಹಂಚ್ಕೊಳ್ಳೋದು ಬೇಡ, ಮೊದಲಿಗೆ ಒಂದಷ್ಟು ನಗುವನ್ನು ಕೊಟ್ಟು ಅವ್ರ ಮನಸ್ಸಿಗೂ ಒಂದಿಷ್ಟು ತಂಪು ಮಾಡಿ, ಅವರ ಹೃದಯಕ್ಕೂ ಒಂದು ಸ್ವಲ್ಪ ತಂಪು ಮಾಡಿ, ಆಮೇಲೆ ಏನು ಸಮಸ್ಯೆ ಇದೆಯೋ ಅದನ್ನು ನಿಧಾನವಾಗಿ, ತುಂಬಾ ದೊಡ್ಡದು ಅನ್ನೋ ಹಾಗೆ ಅದನ್ನು ದೊಡ್ಡ ರದ್ದ ರಾಂಪ ರಾದ್ದ ಅಂತ ಮಾಡಿದ್ರೇನೆ ನಿಧಾನವಾಗಿ ಚರ್ಚೆ ಮಾಡಿದರೆ ಖಂಡಿತ ಯಾವುದೇ ಸಮಸ್ಯೆ ಆದರೂ ಬಗೆಹರಿಯೋದು ಖಂಡಿತ. ಮೊದಲು ಮುಖದಲ್ಲಿ ನಗುವಿರಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.